ಇವರೆಲ್ಲ ನಾಟಕ ಮಾಡ್ತಾ ಇದ್ದಾರೆ ಡ್ರಾಮಾ ಆಗ್ತಾ ಇದ್ದಾರೆ ಮ್ಯಾಂಡೇಟನ್ನು ಧಿಕ್ಕರಿಸಿದ್ದಾರೆ ಜನ ದೇಶಕ್ಕೆ ಬೆಲೆ ಕೊಡಲಿಲ್ಲ ಟೀಮ್ ಯಾವುದೂ ಇಲ್ಲ ಅವ್ರಿಗೆ ನೈತಿಕತೆಯೇ ಇಲ್ಲ ಇದೊಂದು ಭ್ರಷ್ಟ ಲಜ್ಜೆಗೆಟ್ಟ ಮರ್ಯಾದೆ ಇಲ್ಲದ ಯಾವುದಾದ್ರು ಒಂದು ಸರ್ಕಾರ ಇಡೀ ಭಾರತ ದೇಶದಲ್ಲಿದ್ದರೆ ಅದು ಕರ್ನಾಟಕದ ಸಿದ್ದರಾಮಯ್ಯನವ್ರ ಸರ್ಕಾರ ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು ಸಿದ್ದರಾಮಯ್ಯ ಸುಳ್ಳು ಹೇಳಿ ನಮ್ಮ ಪಾರ್ಟಿ ಹಂಗಾಯಿತು ಹಿಂಗಾಯ್ತು ಅಂತ ಹೇಳಿ ನಮ್ಮೇಲೆ ನಲ್ವತ್ತು ಪರ್ಸೆಂಟ್ ಗೂಬೆ ಕೂರಿಸಿ ಪ್ರಾಯಶ ಒಂದೇ ಒಂದು ಸಣ್ಣದು ಕೂಡ ಇವ್ರ ಕೈಲಿ ಎನ್ಕ್ವೈರಿಗಳ ಕಮಿಟಿ ಕಾನ್ಸ್ಪ್ಯೂಟ್ ಮಾಡಿದ್ದು ಮಾಡಿದೆ ಕೋಟ್ಯಾಂತರ ರೂಪಾಯಿ ಅವ್ರಿಗೆಲ್ಲ ಖರ್ಚು ಮಾಡಿದ್ದು ಮಾಡಿದೆ ಇವತ್ತಿಗೂ ಒಂದೇ ಒಂದು ವರದಿಯನ್ನು ಕೂಡ ಮಣ್ಣೆ ಮಾಡೋಕ್ಕಾಗಲ್ಲ ಇವತ್ತು ಎಷ್ಟು ಪರ್ಸೆಂಟ್ ಆಗಿದೆ ಅರವತ್ತು ಎಪ್ಪತ್ತು ಸಾರ್ವಜನಿಕರ ಹಣವನ್ನು ತಿಂದು ಇರ್ತಕ್ಕಂಥ ಜನರ ಭಾವನೆಗಳಿಗೆ ಸ್ವಲ್ಪ ಕೂಡ ಬೆಲೆ ಕೊಡದೇ ಇರ್ತಕ್ಕಂಥ ಯಾವುದಾದ್ರೂ ಒಂದು ಒಂದು ಲಜ್ಜೆ ಕೆಟ್ಟ ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ ಈ ಸರ್ಕಾರದ ಬಗ್ಗೆ ಮಾತಾಡೋದ್ರಿಗೆ ಅರ್ಥ ಇಲ್ಲ ಇವ್ರು ಏನೇನು ಉಳಿದಿಲ್ಲ ಜನ ದೇಶ ಯಾವಾಗ ಇವರು ಬೆಲೆ ಕೊಟ್ಟಿಲ್ವೋ ಜನ ಇವ್ರಿಗೆ ತೀರ್ಮಾನಕ್ಕೆ ಬರ್ತಾರೆ ನನಗನ್ಸ್ತದೆ ಮುಂದೂ ದಿನ ಸಾಕು ಜಾಸ್ತಿ ವರ್ಷ ದಿನ ಕಾಯಬೇಕಾದ ಅವಶ್ಯಕತೆ ಇಲ್ಲ ಕೆಲವೇ ದಿನಗಳಲ್ಲಿ ಏನು ಇವತ್ತ ಇವರ ಪಾಪದ ಕೊಡ ತುಂಬೋಗಿದೆ ಅದಕ್ಕೆ ಪ್ರತ್ಯಕ್ಷವಾದಕ್ಕೆ ಪ್ರಾಯಶಿತ ಕೂಡ ಆಗಬೇಕಾಗಿದೆ ನಾನು ಪದೇ ಪದೇ ನಾನು ಬಂದಾಗೆಲ್ಲ ಮಾಧ್ಯಮದವ್ರ ಜೊತೆಯಲ್ಲಿ ರಾಜ್ಯದ ಸರ್ಕಾರ ಜೊತೆಯಲ್ಲಿ ಚರ್ಚೆ ಮಾಡ್ತಾಯಿರ್ತೀನಿ ನಿಮ್ಗೆ ಏನಾದರೂ ಆಡಳಿತ ನಡೆಸಬೇಕು ರಾಜ್ಯಕ್ಕೆ ಅಭಿವೃದ್ಧಿ ಆಗಬೇಕು ತಾಲೂಕು ಅಭಿವೃದ್ಧಿ ಆಗಬೇಕು ಹಳ್ಳಿಗಳ ಅಭಿವೃದ್ಧಿ ಆಗಬೇಕು ಪ್ರತಿಯೊಬ್ಬ ಭಾವನೆಗಳ ಬೇಕು ಅಂದರೆ ಒಂದು ಹದಿನೈದು ದಿನ ದೆಹಲಿಯ ನಮ್ಮ ನಾಯಕರಾದ ನರೇಂದ್ರ ಮೋದಿಯವರ ಆಡಳಿತದ ಕಾರ್ಯವೈಖರಿಯನ್ನು ರಾಷ್ಟ್ರಕ್ಕೆ ಯಾವ ರೀತಿ ಅವ್ರು ಇರ್ತಕ್ಕಂಥ ಅಭಿವೃದ್ಧಿಯನ್ನು ಬಂದು ನೋಡ್ರಿ ಅಂತ ನೂರು ಸಾರಿ ಹೇಳಿದೆ ಬಂದು ನೋಡೋದಲ್ಲ ಕಲ್ತ್ಕೊಳ್ಳೋಕ್ಕೂ ಕೂಡ ಇವ್ರಿಗೆ ಯೋಗ್ಯತೆ ಇಲ್ಲ ಇದರಿಂದ ಜನ ಎಲ್ಲೋ ಒಂದು ಕಡೆ ಯಾವ ರೀತಿಯ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ನಾನು ನೋಡಿದೆ ಅದು ಬೆಳಿಗ್ಗೆ ಸಾವಿರಾರು ಜನ ಓಡಾಡ್ತಕ್ಕಂಥ ಶೃಂಗೇರಿ ಪೀಠ ಹಳೆ ಹೊನ್ನೂರು ಪೀಠ ಮತ್ತು ಬೇರೆ ಬೇರೆ ಪವಿತ್ರ ಸ್ಥಳಗಳಿರ್ತಕ್ಕಂಥ ರಸ್ತೆ ನೋಡಿದ್ರೆ ನಮಗೆ ಒಂಥರ ಆಯಿತು ನಾನು ರಾಜೇಗೌಡರಿಗೆ ಹೇಳಿದೆ ದಯವಿಟ್ಟು ನೀವು ಇದನ್ನು ನ್ಯಾಸ್ತಾನೇವಾಗ ಸೇರಿಸೋದಕ್ಕೆ ದಯವಿಟ್ಟು ಕೊಡಿ ಅಂತ ಈಗಾಗಲೇ ಸಿ ಟಿ ಅವರು ನಾನು ಜೀವರಾಜ್ ಅವರು ಮಾತಾಡಿದ್ವಿ ಒಂದು ಸತ್ಯ ಅಭಿವೃದ್ಧಿ ಅಂದರೆ ಮೋದಿಯವರು ಮೋದಿಯವರಲ್ಲಿ ಇರ್ತಕ್ಕಂಥ ಒಂದೇ ಒಂದು ಗುಣವನ್ನು ಇವರು ಅಳವಡಿಸ್ಕೊಂಡಿದ್ರೆ ಗೌರವ ಒಂದಷ್ಟು ವರ್ಷ ಸಿಗ್ತಾಯಿತ್ತು ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ ಅಧಿಕಾರಕ್ಕೆ ಎಷ್ಟು ಮಟ್ಟಿಗೆ ಜೋತ್ ಬಿಡ್ಬೋದು ಅದಕ್ಕೆ ಸಿದ್ದರಾಮಯ್ಯವರು ಒಂದು ಕಾರಣ ಆಗಿದ್ದಾರೆ ಇಂಥ ನಾನು ಸಿದ್ದರಾಮಯ್ಯವ್ರು ಒಟ್ಟಿಗೆ ಮುಖ್ಯಮಂತ್ರಿಗಳಾದವರು ಆದರೆ ಇಷ್ಟೊಂದು ಬಲಹೀನ ಲಫಂಗ ಲಜ್ಜಗಟ್ಟ ಸರ್ಕಾರ ನಾನು ಎಲ್ಲೂ ನೋಡಿರೋ ಐವತ್ತು ವರ್ಷದ ನನ್ನ ಅನುಭವದಲ್ಲಿ ಜನ ಇದ್ರಿಗೆ ತಕ್ಕ ಬುದ್ಧಿ ಕಷ್ಟ ನೋಡಿರಿ ಯಾವ್ರಿಗೆ ಯಾರೇ ಇದು ನಮ್ಗೆ ಏನಕ್ಕೆ ರೀ ಬೇಕು ಇವ್ರು ಕಟ್ಕೊಂಡು ನಾವು ಏನು ರೀ ಮಾಡೋಣ ಜನಾದೇಶಕ್ಕೆ ಹೋಗೋಣ ಅವ್ರ ಧೈರ್ಯ ಇದ್ದರೆ ವಿಸರ್ಜನೆ ಮಾಡಲಿ ಚುನಾವಣೆ ನಡೀಲಿ ಪಕ್ಷ ಬಲ ಬಲಾಢ್ಯವಾಗಿದೆ ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ನರೇಂದ್ರ ಮೋದಿಯವರು ಸನ್ಮಾನ್ಯ ಅಮಿತ್ ಶಾ ಜಿಯವರು ನಮ್ಮ ನಡ್ಡಾ ಅವರು ನಮ್ಮ ಪಕ್ಷ ಒಂದು ಮಾತಿನ ಮೇಲೆ ನಿಂತಿದೆ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಅಭಿವೃದ್ಧಿ ಆಗಬೇಕು ತನ್ನ ಮೂಲಕ ಈ ರಾಷ್ಟ್ರದ ನೂರ ನಲವತ್ತು ಕೋಟಿ ಜನ ಶಾಂತಿ ನೆಮ್ಮದಿಯಿಂದ ಬದುಕಬೇಕು ಬೇರೆ ಬೇರೆ ರಾಷ್ಟ್ರಗಳು ಕೂಡ ನಮ್ಮ ವ್ಯವಸ್ಥೆಯನ್ನು ಕಲಿಬೇಕು ಅನ್ನೋದಕ್ಕೆ ನಾನು ಮೊನ್ನೆ ರಾಷ್ಟ್ರದ ರಾಷ್ಟ್ರಪತಿಗಳ ಜೊತೆಯಲ್ಲಿ ಸೌತ್ ಆಫ್ರಿಕಾದ ಎರಡು ರಾಷ್ಟ್ರಗಳಿಗೆ ಹೋಗಿದ್ದೆ ಅಲ್ಲಿ ಅಲ್ಲಿಯ ಪ್ರಸ ಪ್ರೆಸಿಡೆಂಟ್ ಹೇಳ್ತಾರೆ ಅಲ್ಲಿಯ ಪ್ರಧಾನಮಂತ್ರಿಗಳು ಹೇಳ್ತಾರೆ ಅಲ್ಲಿಯ ಸರ್ಕಾರಗಳು ಹೇಳ್ತವೆ ಈ ದೇಶದಲ್ಲಿ ಯಾರಾದರೂ ಇದ್ದರೆ ನರೇಂದ್ರ ಮೋದಿ ಅಂತ ಒಬ್ಬ ಪ್ರೈಮ್ ಮಿನಿಸ್ಟರ್ ಇರಬೇಕು ನರೇಂದ್ರ ಮೋದಿಯವರಂತ ಹೇಳ್ತಬೇಕು ಅಂತ ಆಗಿರುವಾಗ ಈ ಅವರು ಎಲ್ಲ ಹೋದ್ರಿಗೆ ಯಾಕಪ್ಪ ನೀವು ಜ್ಞಾಪಕ ಮಾಡ್ಕೋತೀರಿ ಅವರ ಅವಶ್ಯಕತೆ ನಮಗಿಲ್ಲ ನಾವು ಆ ಥರ ಚಿಂತೆನೂ ಮಾಡಿಲ್ಲ ನಾವು ಎಷ್ಟು ಜಲ್ದಿ ಈ ಸರ್ಕಾರ ಹೋದರೆ ಜನಗಳಿಗೆ ನೆಮ್ಮದಿ ಸಿಗ್ತದೆ ನಮಗೇನು ತೊಂದರೆ ಇಲ್ಲ ಜನಗಳು ನೆಮ್ಮದಿ ಸಿಗ್ತದೆ ಜನರು ಏನು ಇವತ್ತು ಈ ನೋವನ್ನು ಅನುಭವಿಸ್ತಾ ಇದ್ದಾರೆ ಅಲ್ರಿ ಐನೂರು ವರ್ಷದಲ್ಲಿ ಆಗಿರೋ ಮಳೆ ಮಳೆ ಆಗಿದೆ ಅವ್ರು ಏನಾಗಿದ್ದೀರಿ ಸತ್ತಿದ್ದೀರ ಬದುಕಿದ್ದೀರ ಅಂತ ಕೇಳೋಕ್ಕಾಗ್ದಿರ ಇವ್ರಿಗೆ ಏನು ರೀ ಬಂದಿದ್ದೆ ದಾಡು ಹೋ ಸಾರ್ವಜನಿಕರು ಕೊಡ್ತಕ್ಕಂಥ ಹಣವನ್ನು ತೆರಿಗೆ ರೂಪದಲ್ಲಿ ಕೊಡ್ತಕ್ಕಂಥ ಹಣವನ್ನು ನೀವು ಮಜಾ ಮಾಡ್ತಾ ಇದ್ದೀರಲ್ಲ ನಿಮ್ಗೆ ಸ್ವಲ್ಪ ಆದರೂ ಅಲ್ಪ ಸ್ವಲ್ಪ ಆದರೂ ಸ್ವಾಭಿಮಾನ ಏನಾದ್ರೂ ಚಿಂತನೆ ಇದೆಯಾ ಇದನ್ನ ಬಗ್ಗೆ ಅರ್ಥ ಮಾಡ್ಕೊಟ್ರು ಶೃಂಗೇರಿ